ಸಂದರ್ಭದಲ್ಲಿ ಹೌದು, ನಾನು ಇವರು ಎಂ ಎಲ್ ಎ ಆಗವ್ರೆ, ಮಳವಳ್ಳಿ ಅವರೇ ಕಾಂಗ್ರೆಸ್ನಿಂದ ಎಂ ಎಲ್ ಎ ಆಗಿದ್ರೆ ಅವರು.
ನೀವು ಹೋಗ್ಬಿಟ್ಟು ಮಶಾನ, ಕುಂಟೋಪು, ಕೆರೆ, ಕುಂಟೆ.
ಮಾಲೀಕರ ಚಾಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು, ನಾವ್ಯಾರು ಕಾಣ ಆ ಎಲ್ಲ ಮಾಯಾ, ನಾಳೆ ದಿನ್ನೂರ್ ಮಾಯಾ. ಹೇಳಿ.
ಈ ದಿನ ಏನು ನಮ್ಮ ದಿನ್ನೂರು ಗ್ರಾಮದಲ್ಲಿ ದಲಿತ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಮಾಜಿ ಶಾಸಕರಾದಂಥ ಅನ್ನದಾನಿಯವರು, ಮರಿಯಪ್ಪನವರು, ಮುನಿಯಂಕಟಣ್ಣವರು ಮತ್ತು ಹೆಬ್ಬಾಳ ವೆಂಕಟೇಶಣ್ಣವರು, ವೇಲೂರವರು, ಎಲ್ಲ ಮುಖಂಡರುಗಳು ಇವತ್ತು ಓಬಳೇಶ್ವರ್ ಇರ್ಬೋದು, ಚಂದ್ರ ಇರ್ಬೋದು, ಪಿಳ್ಳ ಇರ್ಬೋದು, ಎಲ್ಲರೂ ಬಂದಿದ್ದೀರಿ. ಇದ್ರ ಉದ್ದೇಶ ಇಷ್ಟೇ, ದಲಿತರ ಪರವಾಗಿರ್ತೀರಿ ಅಂತ ಹೇಳಿದಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರಲ್ಲ ಅಂತ ಅವ್ರಿಗೆ ಕನ್ಫರ್ಮ್ ಆಗಿ ಇವತ್ತು ಯಾವುದೇ ಒಂದು ಸರ್ಕಾರಕ್ಕೆ ಕೊನೆ ಒಂದು ವರ್ಷ ನೆಕ್ಸ್ಟ್ ಅದನ್ನು ಆಯ್ಕೆ ಮಾಡ್ಬೋದು ಬೇಡ ಅಂತ ಜನ ತೀರ್ಮಾನ ಮಾಡ್ತಾರೆ. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೇ ವರ್ಷದಲ್ಲಿ ಜನವರಿ ವಿರೋಧಿ ಸರ್ಕಾರ, ರೈತರ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಹಣೆಪಟ್ಟು ತಗೊಂಡಿದೆ. ದಿನಕ್ಕೊಂದೊಂದು ಭ್ರಷ್ಟಾಚಾರ ನಡೀತಾ ಇದೆ. ಅವ್ರ ಪಕ್ಷದಲ್ಲಿರ್ತಕ್ಕಂಥವ್ರೆ ಎಮ್ ಎಲ್ ಎಗಳು, ಮಂತ್ರಿಗಳು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೀರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ದಲಿತರ ಪರವಾಗಿರ್ತೀನಿ ಅಂತ ಹೇಳಿ ಇವತ್ತು ದಲಿತರು ನೂರಾರು ವರ್ಷಗಳಿಂದ ಜೀತ ಪದ್ಧತಿ ಮುಕ್ತ ಮಾಡಬೇಕು ಅಂತೇಳಿ ಸ್ವತಂತ್ರ ಪೂರ್ವದಲ್ಲೇ ಏನು ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ಸುಮಾರು ನೂರನ್ನೆರಡು ಕುಟುಂಬಕ್ಕೆ ಜಮೀನುಗಳನ್ನು ಕೊಟ್ಟಿದ್ರು, ಕಂದಾಯ ದಾಖಲಾತಿಗಳನ್ನು ಕೊಟ್ಟಿದ್ರು ಸಹ ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಕೆ ಡಿ ವಿ ನೋಟಿಫಿಕೇಶನ್ ಮಾಡಿ ಒಂದೊಂದು ಎಕರೆಗೆ ಮೂವತ್ತು ಸಾವಿರ ಹಣ ಕೊಟ್ಟಿದ್ರು ಸಹ ಇದೇ ರೈತರು ಕೊಟ್ಟಿದ್ರು. ಅವತ್ತು ಇವ್ರ ಕಂದಾಯ ದಾಖಲಾತಿಗಳು ಸರಿ ಇಲ್ಲ ಅಂತ ಹೇಳಿದ್ರೆ ಹಣ ಅರಣ್ಯ ಇಲಾಖೆಗೆ ಅವ್ರು ಕಾಂಪನ್ಸೇಷನ್ ಕೊಡ್ತಾಯಿದ್ರು. ಇವತ್ತು ಸುಮಾರು ಐನೂರು ಚಿಲ್ಲರೆ ಎಕರೆ ಏನು ಇವ್ರು ಕೆ ಡಿ ಬಿಗೆ ನೋಟಿಫಿಕೇಶನ್ ಮಾಡಿ ಅದರಲ್ಲಿ ಇವತ್ತು ಮೊಲೆಕ್ಸ್ ಆಗಲಿ, ವಿಪ್ರೋ ಆಗಲಿ, ಇವತ್ತು I T B T ಕಂಪ್ನಿಗಳಾಗಲಿ, container corporation ಆಗಲಿ, ಗೂಡ್ ಶೆಡ್ ಆಗಲಿ, ಸೂರ್ಯನಾರಾಯಣ್ ಫ್ಯಾಕ್ಟ್ರಿ ಆಗಲಿ, ಇದೆಲ್ಲ ಇದೆ. ಈ ಖಂಡ್ರೆಯವರು ಹೇಳ್ತಾರೆ ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅಂತ. ಖಂಡ್ರೆಯವರೇ, ನೀವು ಹುಟ್ಟಕ್ಕೆ ಮೊದಲೇ ಇದು ರೈತರದ್ದು ರೀ ಜಮೀನು, ನಮ್ಮ ದಲಿತ ರೈತರದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಫಾರೆಸ್ಟ್ ಗಾರ್ಡ್ ನಾಪತ್ತೆ ಆಗಿ ಒಂದು ವಾರ ಆಗಿದೆ, ಆದ್ರೂ ಹುಡ್ಕಕ್ಕೆ ಹೋಗ್ತಾ ಇಲ್ಲ ನಿಮಗೆ.
ಹುಲಿಗಳಿಗೆ ವಿಷ ಹಾಕಿ ಸಾಯಿಸ್ತಾ ಇದ್ದಾರೆ, ಅದನ್ನು ರಕ್ಷಣೆ ಮಾಡೋದಕ್ಕೆ ಹೋಗ್ತಾ ಇಲ್ಲ ನಿಮಗೆ. ಇವತ್ತು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ದಲಿತ ರೈತರ ಜಮೀನುಗಳು ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತು ಸಾವಿರ ಅಂತೇಳಿ ಗೊತ್ತಾಗಿ ನಿಮಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಸೇರ್ಕೊಂಡು ನೀವು ಈ ದಲಿತ ಜಮೀನುಗಳನ್ನು ಬಜೆಟಲ್ಲಿ ನೂರಿಪ್ಪತ್ತು ಎಕರೆ I T park ಮಾಡ್ತೀರಿ ಅಂತೇಳಿ ನೀವೇನು ಘೋಷಣೆ ಮಾಡಿದ್ರಿ, ಅವತ್ತೇ ನೀವು ಬೇರೆ I T B T ಕಂಪ್ನಿಗಳ ಜೊತೆ, ಲ್ಯಾಂಡ್ ಮಾಫಿಯವ್ರ ಜೊತೆಲಿ ನೀವು ಶಾಮೀಲಾಗಿದ್ದೀರಿ ಅಂತೇಳಿ ಇವತ್ತು ಸಾಬೀತಾಗ್ತಾ ಇದೆ. ಇವತ್ತು ಈ ಜಮೀನುಗಳನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾ ಇರೋದಕ್ಕೆ. ಅದಕ್ಕೋಸ್ಕರ ನಾವು ನಿಮಗೆ ದಲಿತರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಸರ್ಕಾರ ದಲಿತರನ್ನು ಸುಟ್ಟ ಬೆಂಕಿ ನಿಮ್ಮನ್ನು ಸುಡುತ್ತೆ, ನಿಮ್ಮ ಪಕ್ಷವನ್ನು ಸುಡ್ತೈತೆ. ಯಾವುದೇ ಕಾರಣಕ್ಕೂ ದಲಿತರ ಜಮೀನುಗಳಿಗೆ, ದಲಿತ ರೈತರ ಜಮೀನುಗಳಿಗೆ ತಂಟೆಗೆ ಬರ್ಕೂಡ್ದು. ಕೂಡಲೇ ನೀವು ಹಾಕಿರ್ತಕ್ಕಂಥ ಫಾರೆಸ್ಟ್ ಅಧಿಕಾರಿಗಳನ್ನ ಮತ್ತು ಡಿಪಾರ್ಟ್ಮೆಂಟವ್ರನ್ನ ವಾಪಸ್ ತಗೊಂಡು ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಏನು ದಲಿತ ಎಮ್ ಎಲ್ ಎಗಳು, ಮಂತ್ರಿಗಳಿದ್ದೀರಿ, ನಿಮ್ಗೇನಾದ್ರು ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಕೂಡಲೇ ಈ ದಿನ್ನೂರು ಗ್ರಾಮದ ದಲಿತ ರೈತರು ಏನು ಹೋರಾಟ ಕುತ್ಕೊಂಡಿದ್ದಾರೆ, ಇಲ್ಲಿ ಬಂದು ಅವ್ರ ಕಷ್ಟ ಏನು ಅಂತ ತಿಳ್ಕೊಂಡು ಅವ್ರ ಜಮೀನುಗಳನ್ನು ಅವ್ರು ಕೊಡೋದ್ರ ಮುಖಾಂತರ ನೀವು ದಲಿತ ನಾಯಕರು ಅಂತ ಅನ್ಸ್ಕೊಬೇಕು. ಇಲ್ಲಾಂದರೆ ನೀವು ಖಳನಾಯಕರು ಅಂತ ಹೇಳ್ಬಿಟ್ಟು ಹೇಳಿ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟಗಳನ್ನು ಮಾಡ್ತೀರಿ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನತಾದಳ ಇರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಯಾರ್ಯಾರು ದಲಿತರ ಪರವಾಗಿ, ದಿನ್ನೂರು ರೈತರ ಪರವಾಗಿ ಬರ್ತಾರೆ ಎಲ್ಲರಿಗೂ ನಾವು ಸ್ವಾಗತವನ್ನು ಕೋರ್ಕೊಂಡು ನಾವೆಲ್ಲರೂ ಒಟ್ಟಿಗೆ ಸೇರಿ ಇಡೀ ರಾಜ್ಯದಲ್ಲಿ ನೀವು ಎಲ್ಲೇ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಅಲ್ಲಿ ಗೆರವು ಮಾಡೋದ್ರ ಮುಖಾಂತರ ದಲಿತ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಇರೋದಕ್ಕೆ ತಕ್ಕ ಎಚ್ಚರಿಕೆಯನ್ನು ಕೊಡ್ತೀರಿ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.